ಬಾಲಿವುಡ್ ನಟ ವಿವೇಕ್ ಒಬೆರಾಯ್ ಅವರು ಮತ್ತೆ ಸುದ್ದಿಯಲ್ಲಿದ್ದಾರೆ. ಪ್ರತಿಭಾವಂತ ನಟ ವಿವೇಕ್ ಒಬೆರಾಯ್ ಅವರು ತಮ್ಮ ತಂದೆಯ ಪ್ರಭಾವವನ್ನು ಮೀರಿ ಚಲನಚಿತ್ರಗಳಲ್ಲಿ ಬೆಳೆದಿದ್ದಾರೆ. ಸಿನಿಮಾ ರಂಗಕ್ಕೆ ಬಂದಾಗ ಶಾರುಖ್ ಖಾನ್ ಅವರಿಗೆ ಸರಿಸಮಾನವಾದ ನಟ ಅಂತಲೇ ಜನ ಎಲ್ಲರೂ ಕೂಡ ಭಾವಿಸಿದ್ರು. ಚಾಕೊಲೇಟ್ ಹೀರೋ ಆದ್ರು, ಕಾಮಿಡಿಯಲ್ಲಿ ಇವರು ಮಿಂಚಿದ್ರು, ಈಗ ವಿಲನ್ ಆಗಿದ್ದಾರೆ. ರಾಮ್ ಗೋಪಾಲ್ ವರ್ಮಾ ಅವರು ವಿವೇಕ್ ಒಬೆರಾಯ್ಗೆ ಆಗಾಗ ಉತ್ತಮ ಅವಕಾಶಗಳನ್ನ ಕೊಡ್ತಾ ಇದ್ರು. ಕನ್ನಡದಲ್ಲೂ ಸಹ ಇವರು ರುಸ್ತುಂ ಸಿನಿಮಾದಲ್ಲಿ ಆಕ್ಟ್ ಮಾಡಿದ್ದಾರೆ. ಈಗ ಅವರು ಸುದ್ದಿಯಲ್ಲಿರೋದು ಹೊಸ ಸಿನಿಮಾಕ್ಕಾಗಿ ಅಲ್ಲ, ಅವರೀಗ ದುಬಾರಿ ಕಾರೊಂದನ್ನ ಖರೀದಿ ಮಾಡಿದ್ದಾರೆ. ಸೊ ಎಸ್, ಅವರೀಗ ದುಬಾರಿ ರೋಲ್ಸ್ ರಾಯ್ಸ್ ಕಾರನ್ನ ಖರೀದಿಸಿದ್ದಾರಂತೆ. Rolls Royce Cullinan black badge ಕಾರನ್ನ ಖರೀದಿ ಮಾಡಿದ್ದಾರೆ. ಭಾರಿ ದುಬಾರಿ ಕಾರಿದು. ಕಾರಿನ ಡೆಲಿವರಿ ತೆಗೆದುಕೊಂಡಿರುವಂತಹ ಚಿತ್ರವನ್ನ ಸಾಮಾಜಿಕ ಜಾಲತಾಣಗಳಲ್ಲಿ ಹಂಚಿಕೊಂಡಿದ್ದಾರೆ. ಯಶಸ್ಸು ವಿಭಿನ್ನ ಆಕಾರಗಳು ಮತ್ತು ಗಾತ್ರದಲ್ಲಿ ಬರುತ್ತೆ. ಇಂದು ಈ ರೀತಿಯಲ್ಲಿ ಯಶಸ್ಸು ಇವರಿಗೆ ಬಂದಿದೆ. ಜೀವನದ ವಿಶೇಷ ಕ್ಷಣಗಳನ್ನ ಕುಟುಂಬದೊಟ್ಟಿಗೆ ಕಳೀತಾ ಇರುವುದು ನನಗೆ ಖುಷಿ ತಂದಿದೆ ಎಂದು ವಿವೇಕ್ ಒಬೆರಾಯ್ ರವರು ಹೇಳಿಕೊಂಡಿದ್ದಾರೆ. ಕಾರಿನಲ್ಲಿ ತಾವು ಕೂರೋದಕ್ಕಿಂತ ಮೊದಲು ತನ್ನ ತಂದೆಯನ್ನ ಕೂರಿಸಿದ್ದಾರೆ. ನಂತರ ತಂದೆ, ತಾಯಿ ಹಾಗೂ ಪತ್ನಿಯನ್ನ ಕೂರಿಸ್ಕೊಂಡು ಒಂದು ರೌಂಡ್ ಹೋಗಿ ಬಂದಿದ್ದಾರೆ. ಈ ಕಾರಿನ ಬೆಲೆ ಸುಮಾರು ಹನ್ನೆರಡು ಕೋಟಿ ಇಪ್ಪತ್ತೈದು ಲಕ್ಷ ರೂಪಾಯಿಗಳು. ಇಷ್ಟೇ ಅಲ್ಲದೆ ವಿವೇಕ್ ಒಬೆರಾಯ್ಗೆ ಕಾರುಗಳ ಬಗ್ಗೆ ಒಂದು ರೀತಿಯ ಫ್ಯಾಷನ್ ಇದೆ. ಹಲವು ಐಷಾರಾಮಿ ದುಬಾರಿ ಸ್ಪೋರ್ಟ್ಸ್ ಕಾರ್ಗಳು ವಿವೇಕ್ ಒಬೆರಾಯ್ರವರ ಬಳಿ ಇದೆ. ಅವರ ಬಳಿ ಲ್ಯಾಂಬರ್ಗಿನಿ ಅವೆಂಚರ್ ಕಾರು ಕೂಡ ಇದೆ. ಇದರ ಬೆಲೆ ಸುಮಾರು ಐದು ಕೋಟಿ ಐವತ್ತು ಲಕ್ಷ ರೂಪಾಯಿ. ಸುಮಾರು ಒಂದು ಕೋಟಿ ರೂಪಾಯಿ ಫಿಕ್ಸರ್ ಕಾರ್ ಕೂಡ ಇದೆ. ಬೆನ್ಸ್ ಮತ್ತೆ ಬಿ ಎಂ ಡಬ್ಲ್ಯೂ ಈ ತರ ಸುಮಾರು ದುಬಾರಿ ಕಾರುಗಳು ಇವ್ರ ಬಳಿ ಇದೆ.